ಲಾಸ್ಟ್ ಸೀಸನ್ ಟೆನ್ ಅಲ್ಲಿ ಟೆನ್ ಟೆನ್ ಓವರ್ಸ್ ಮತ್ತೆ ಒಂದು ಪ್ಲಾನ್ ಮಾಡ್ಕೊಂಡಿದ್ರಿ ಈ ತರ ಈ ಸರಿ ಕಂಟಿನ್ಯೂ ಆಗುತ್ತೆ ನೀವು ಕೇಳಿರೋ ಪ್ರಶ್ನೆಗೆ ದ ಫಾರ್ಮ್ಯಾಟ್ ಆಫ್ ಟೆನ್ ಟ್ವೆಂಟಿ ಓವರ್ಸ್ ಡಿವೈಡೆಡ್ ಇಂಟು ಟೂ ಐ ಥಿಂಕ್ ಇಟ್ಸ್ ರೇರ್ ಫಾರ್ಮ್ಯಾಟ್ ವಿಚ್ ಕಮ್ ಔಟ್ ಅಂಡ್ ಐ ಥಿಂಕ್ ತುಂಬಾ ಹೆಲ್ಪ್ ಆಗ್ತಾ ಇದೆ ಅದು ಸ್ಟ್ರಾಟಜೈಸಿಂಗ್ ಮಾಡಕ್ ಹೆಲ್ಪ್ ಆಗ್ತಾ ಇದೆ ನನಗೆ ಪರ್ಸನಲ್ ಆಗಿ ಫಾರ್ಮ್ಯಾಟ್ ತುಂಬಾ ಇಷ್ಟ ಆಗಿದೆ ಏನಕ್ಕೆ ಈಕ್ವಿಟಿ ಇದೆ ಟೀಮ್ ಅಲ್ಲಿ ಹೇಗೆ ಅಂತ ಹೇಳ್ತೀನಿ ಕೇಳಿ ಸೊ ಟೆನ್ ಟೆನ್ ಓವರ್ಸ್ ಡಿವೈಡ್ ಮಾಡೋದ್ರಿಂದ ಏನಾಗುತ್ತೆ ಓಕೆ ರೆಸ್ಟ್ ಸಿಗುತ್ತೆ ಅಂತನಾ ನೋ ಇಲ್ಲಿ ನಾರ್ಮಲ್ ಆಗಿ ಒಂದು ಟೀಮ್ ಆಡ್ತೀವಿ ಓಕೆ ನೀವು ಇಲ್ಲಿ ಬಂದಿದ್ದೀರಾ ಅನ್ಕೊಳ್ಳ ಈಗ ಫಾರ್ ಎಕ್ಸಾಂಪಲ್ ಒಂದು ಇಂಡಿಯನ್ ಮ್ಯಾಚ್ ಇಂಡಿಯನ್ ಟೀಮ್ ಆಡಕ್ ನೋಡಕ್ ಬಂದಿದೀರ ನಿಮ್ದೊಂದು ಯಾವ್ದೋ ಫೇವ್ರೇಟ್ ಪ್ಲೇಯರ್ಸ್ ಇರ್ತಾರ ಅದ್ರಲ್ಲಿ ಒಂದು ಅವಕಾಶ ಸಿಗುತ್ತೆ ಅವರು ಔಟ್ ಆಗ್ಬಿಟ್ರೆ ಮತ್ ನೆಕ್ಸ್ಟ್ ಮ್ಯಾಚ್ವರೆಗೂ ಕಾಯ್ಬೇಕು ತಾವು ಕರೆಕ್ಟ್ ಇಲ್ಲಿ ಎರಡು ಆಪರ್ಚುನಿಟಿ ಸಿಗುತ್ತೆ ನಿಮ್ಮ ಫೇವ್ರೇಟ್ ಆಕ್ಟರ್ ಹೀರೋ ಯಾರನ್ನ ನೋಡೋದಿಕ್ಕೆ ಓಕೆ ಇದರಲ್ಲಿ ಇನ್ನೊಂದು ಈಕ್ವಿಟಿ ಅಂತ ಏನಕ್ಕೆ ಹೇಳಿದೆ ಅಂದ್ರೆ ಹನ್ನೊಂದು ಜನದಲ್ಲಿ ಒಂದು ನಾಲ್ಕರಿಂದ ಐದು ಬ್ಯಾಟ್ಸ್ಮನ್ ಇಂಪಾರ್ಟೆಂಟ್ ಒಂದು ಮೂರಿಂದ ನಾಲ್ಕು ಬೌಲರ್ಸ್ ಇಂಪಾರ್ಟೆಂಟ್ ಆಗ್ತಾ ಇತ್ತು ಟ್ವೆಂಟಿ ಟ್ವೆಂಟಿ ಓವರ್ಸ್ ಫಾರ್ಮ್ಯಾಟ್ ಅಲ್ಲಿ ಇದರಲ್ಲಿ ಹೇಗಿದೆ ಅಂದ್ರೆ ಪ್ರತಿಯೊಬ್ರು ಇಂಪಾರ್ಟೆಂಟ್ ಆಗ್ತಾರೆ ಹೇಗಂದ್ರೆ ಫಸ್ಟ್ ಇನ್ನಿಂಗ್ ಅಲ್ಲಿ ಈಗ ಐ ಡೋಂಟ್ ನೋ ವೆದರ್ ಐ ವಿಲ್ ಐ ಜಸ್ಟ್ ಎಕ್ಸ್ಪ್ಲೈನ್ ದ ಫಾರ್ಮ್ಯಾಟ್ ಒಂದು ಟೀಮ್ ಅಲ್ಲಿ ಹನ್ನೊಂದು ಪ್ಲೇಯರ್ಸ್ ಅಲ್ಲಿ ಏಳು ಜನ ಎ ಕ್ಯಾಟಗರಿ ಆಗಿರ್ಬೇಕು ನಾಲ್ಕು ಜನ ಮಾತ್ರ ಬಿ ಕ್ಯಾಟಗರಿ ಆಡಕ್ಕೆ ಸಾಧ್ಯ ಫಸ್ಟ್ ಇನ್ನಿಂಗ್ ಅಲ್ಲಿ ನಂಬರ್ ಒನ್ ಟೂ ತ್ರೀ ಮೂರೂ ಎ ಕ್ಯಾಟಗರಿ ಆಗಿರಬೇಕು ಅದಾದ್ಮೇಲೆ ಬಿ ಕ್ಯಾಟಗರಿ ಬರಕ್ ಸಾಧ್ಯ ಬಟ್ ಅಟ್ ಒನ್ ಪರ್ಟಿಕ್ಯುಲರ್ ಟೈಮ್ ಟು ಬಿ ಕ್ಯಾಟಗರೀಸ್ ಕೆನಾಟ್ ಬೌಲ್ ಆರ್ ಬ್ಯಾಟ್ ಟುಗೆದರ್ ದೇರ್ ಹ್ಯಾಸ್ ಟು ಬಿ ಒನ್ ಎ ಕ್ಯಾಟಗರಿ ಟುಗೆದರ್ ಓಕೆ ಇನ್ನೊಂದು ಬ್ಯೂಟಿಫುಲ್ ಏನಂತಂದ್ರೆ ಫಸ್ಟ್ ಇನ್ನಿಂಗ್ ಅಲ್ಲಿ ಯಾರು ಮೂರು ಜನ ಓಪನಿಂಗ್ ಬರ್ತಾರೋ ಸೆಕೆಂಡ್ ಇನ್ನಿಂಗ್ ಅಲ್ಲಿ ಬರೋಂಗಿಲ್ಲ ಅವರು ಸೆಕೆಂಡ್ ಇನಿಂಗ್ ಬೇರೆಯವರು ಬರಬೇಕು ಸೇಮ್ ಥಿಂಗ್ ವಿತ್ ದ ಬೌಲಿಂಗ್ ಆಲ್ಸೋ ಯಾರು ಫಸ್ಟ್ ತ್ರೀ ಓವರ್ಸ್ ಅಲ್ಲಿ ಬೌಲಿಂಗ್ ಹಾಕ್ತಾರೋ ಫಸ್ಟ್ ತ್ರೀ ಓವರ್ಸ್ ಅದ ಸೆಕೆಂಡ್ ಇನಿಂಗ್ ಅಲ್ಲಿ ಬೌಲಿಂಗ್ ಮಾಡೋ ಹಾಗಿಲ್ಲ ಸಪೋಸ್ ನಾನು ಹೇಳ್ತಾ ಇರೋದು ತ್ರೀ ಬೌಲರ್ಸ್ ನ ನೀವು ಯೂಸ್ ಮಾಡ್ಕೊಂಡ್ಬಿಟ್ರೆ ಫಸ್ಟ್ ಇನ್ನಿಂಗ್ ಅಲ್ಲಿ ಓಕೆ ಸೊ ಅವಾಗ ಮೂರ್ ಓವರ್ ಅಲ್ಲಿ ಮೂರು ಜನ ಬೌಲರ್ಸ್ ಲೆಕ್ಕ ಬರುತ್ತೆ ಕರೆಕ್ಟ್ ಸೊ ದೋಸ್ ತ್ರೀ ಬೌಲರ್ಸ್ ಕೆನಾಟ್ ಬೌಲ್ ಇನ್ ದ ಫಸ್ಟ್ ತ್ರೀ ಓವರ್ಸ್ ಆಫ್ ದಿ ಸೆಕೆಂಡ್ ಇನಿಂಗ್ ಸೊ ದರ್ ಇಸ್ ಅ ಹ್ಯೂಜ್ ಕಾಂಪಿಟೇಷನ್ ಹಿಯರ್ ಅಂಡ್ ಅ ಸ್ಟ್ರಾಟಜಿ ನೀವು ಹೇಗೆ ಬಳಸ್ಕೋತೀರ ಒಬ್ಬ ಪ್ಲೇ ಫಾರ್ ಎಕ್ಸಾಂಪಲ್ ನಾವೀಗ ರಾಜೀವ್ ಅನ್ಕೋಣ ಓಕೆ ಜಸ್ಟ್ ಟೇಕಿಂಗ್ ಇಸ್ ನೇಮ್ ಒಬ್ಬ ಟಫ್ ಹಿಟ್ಟರ್ ಅಂದ ತಕ್ಷಣ ಸೆಕೆಂಡ್ ಇನ್ನಿಂಗ್ ಅವ್ರು ಓಪನ್ ಹೋಗಂಗಿಲ್ಲ ಹಿ ಹ್ಯಾಸ್ ಟು ಕಮ್ ಸೆಕೆಂಡ್ ಇನ್ನಿಂಗ್ ಅಲ್ಲಿ ಬೇರೆ ಆರ್ಡರ್ ಅಲ್ಲೇ ಬರ್ಬೇಕು ಸೊ ಅದು ಟ್ಯಾಕಿ ಇರುತ್ತೆ ಸ್ಟ್ರಾಟಜೈಸ್ ಮಾಡ್ಬೇಕಾಗತ್ತೆ ಅಂಡ್ ಇವಾಗ ಇಮ್ಯಾಜಿನ್ ಮಾಡ್ಕೊಡಿ ಬೌಲರ್ಸ್ ಇಫ್ ಯು ರನ್ ಆ ಬೌಲರ್ಸ್ ಫಾರ್ ಎಕ್ಸಾಂಪಲ್ ಈಗ ಸಪೋಸ್ ನಾನು ಹೇಳೋದು ಯಾವುದೋ ಒಂದು ಪೀಕ್ ಬಂತು ಬೌಲಿಂಗ್ ಅಲ್ಲಿ ತುಂಬಾ ಟಫ್ ಸಿಚುಯೇಷನ್ ಬಂದಾಗ ನಂದು ಎರಡು ಪ್ರೈಮ್ ಬೌಲರ್ಸ್ ಬಿ ಕ್ಯಾಟಗರಿ ಇದಾರೆ ಅನ್ಕೊಳ್ಳಿ ಇಬ್ರು ಕೈಯಲ್ಲಿ ಮಾಡ್ಸೋಕ್ಕಾಗಲ್ಲ ಆಗಲ್ಲ ನಾನು ಯಾರ ಒಬ್ಬ ಮಾಡಬೇಕು ಇನ್ನೊಬ್ಬ ಎ ಕ್ಯಾಟಗರಿ ಮಾಡಲೇಬೇಕಾಗತ್ತೆ ಸೊ ದೀಸ್ ಆರ್ ದ ಥಿಂಗ್ಸ್ ಆಸ್ ಅ ಕ್ಯಾಪ್ಟನ್ ವಿ ನೀಡ್ ಟು ಹೋಲ್ಡ್ ಇನ್ ಮೈಂಡ್ ಆ್ಯಂಡ್ ದಿಸ್ ಒಂದು ಬೇರೆನೇ ಸ್ಟ್ರಾಟಜಿ ಬರುತ್ತೆ ಈ ಗೇಮ್ಸ್ ಅಲ್ಲಿ ಅಂಡ್ ಇದ್ರನ್ನ ಆಕ್ಚುಲಿ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಪ್ರತಿ ನಮ್ಮ ಟೀಮಲ್ಲಿ ಇಂಪಾರ್ಟೆಂಟ್ ಆಗ್ತಾರೆ ಈಗ ಇವ್ರ ಕೈಲಿ ಅವ್ರ ಕೈಲಿ ಅವ್ರು ಇವ್ರು ಮೂರು ಜನ ಬೌಲರ್ ಸಾಕು ಈ ಮೂರು ಜನ ಬ್ಯಾಟ್ಸ್ಮನ್ ಸಾಕು ಆ ಥರ ಬರೋದಿಲ್ಲ ಇಟ್ ಇಸ್ ವೆರಿ ಇಂಪಾರ್ಟೆಂಟ್ ಎವ್ರಿಬಡಿ ನೀಡ್ಸ್ ಟು ಪ್ರಾಕ್ಟೀಸ್ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಿದೆ ಫಸ್ಟ್ ತ್ರೀ ಯಾರು ಈ ಸ್ಥಿತಿ ಬ್ಯಾಟಿಂಗ್ ಮಾಡಿರ್ತಾರೋ ಆ ಥ್ರೀ ಅಲ್ಲಿ ಬರೋಂಗಿಲ್ಲ ಸೆಕೆಂಡ್ ಇನ್ನಿಂಗ್ ಅಂದ್ರೆ ಆ ಮೂರು ಜನ ಯಾರು ಬೇಕಾದ ಆಗಿರ್ಬೋದು ಅಲ್ಲ ಅಗೇನ್ ದೇ ಹ್ಯಾವ್ ಟು ಪ್ರಾಕ್ಟೀಸ್ನು ದೇ ಹ್ಯಾವ್ ಟು ಪ್ರಾಕ್ಟೀಸ್ ಈಕ್ವಲಿ ಅಂಡ್ ವಿ ಹ್ಯಾವ್ ಟು ಗಿವ್ ದಮ ದ ಸೇಮ್ ಇಂಪಾರ್ಟೆನ್ಸ್ ದೇ ಹ್ಯಾವ್ ಟು ಹ್ಯಾವ್ ದ ಸೇಮ್ ಫಿಟ್ನೆಸ್ ಸೊ ಐ ಥಿಕ್ ದಿಸ್ ಫಾರ್ಮ್ಯಾಟ್ ಇಸ್ ಸಮಥಿಂಗ್ ವಿಚ್ ಇಸ್ ಗಿವಿಂಗ್ ಅನ್ ಈಕ್ವಿಟಿ ಟು ಆಲ್ ದ ಪ್ಲೇಯರ್ಸ್ ಸೊ ಯಾರು ನಾನು ನಾನು ಸುಮ್ಮನೆ ಇದ್ದೀನಿ ಟೀಮಲ್ಲಿ ಅಂತ ಅನ್ಸಕ್ಕೆ ಸಾಧ್ಯ ಅಲ್ಲ ಎವ್ರಿ ಬಡಿ ಐ ಬಿಕಮ್ ವೆರಿ ಇಂಪಾರ್ಟೆಂಟ್ ಸೊ ಐ ಥಿಂಕ್ ಐ ರಿಯಲಿ ಲವ್ ದಿಸ್ ಆ್ಯಂಡ್ ಅಗೇನ್ ವಾಟ್ ಮೋರ್ ನೀವು ಇಲ್ಲಿ ಬಂದರೆ ಯು ಆರ್ ಗೆಟಿಂಗ್ ಟು ಸಿ ಯುವರ್ ಯುವರ್ ಫೇವ್ರೆಟ್ ಆಕ್ಟರ್ ಒನ್ ಅಗೇನ್ ಇನ್ ದ ಸೆಕೆಂಡ್ ಇನಿಂಗ್ ಸಪೋಸ್ ಹಿ ಜಸ್ಟ್ ಫೇಲ್ಸ್ ಯು ಆರ್ ಗೆಟಿಂಗ್ ಅನ್ ಆಪರ್ಚುನಿಟಿ ಅಗೇನ್ ಸೊ ಐ ಥಿಂಗ್ ದಟ್ಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ನು